ಅದಕ್ಕೆ ಕಾರಣಗಳು ಹಲವಾರು ಇರ್ಬೋದು. ಏನೋ ಸ್ವಲ್ಪ ಮೆಡಿಸಿನ್ ಸೈಡ್ ಎಫೆಕ್ಟಿಂದ ಆಗಿರ್ಬೋದು, ಅಥವಾ ವಂಶ ಪಾರಂಪರಿಕವಾಗಿ ಇರ್ಬೋದು, ಅಥವಾ ವಿನಾಕಾರಣ ಆಗ್ಬೋದು. ಸೊ ಒಂದು ಕೂಸು ತಾಯಿ ಹೊಟ್ಟೆಯಲ್ಲಿ ಇರಬೇಕಾದ್ರೆ ಫಸ್ಟ್ ಡೆವಲಪ್ ಆಗುವಂಥ ಆರ್ಗನ್ ಯಾವುದು ಅಂತಂದರೆ ಹೃದಯ. ಸೊ ಒಂದು 3 ವಾರದಲ್ಲೇ ಹಾರ್ಟ್, ಕೂಸಿನ ಹೃದಯ ಸ್ಥಾಪನೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಆ ಕೂಸಿನ ಹೃದಯದಲ್ಲಿ ಏನಾದರೂ ತೊಂದರೆ ಆದರೆ ನಮಗೆ ಹಾರ್ಟಲ್ಲಿ ಹೋಲ್ ಆಗ್ಬೋದು, ಅಥವಾ ರಕ್ತನಾಳದಲ್ಲಿ ಬ್ಲಾಕೇಜ್ ಆಗ್ಬೋದು. ಇವೆಲ್ಲ ಬೇರೆ ಬೇರೆ ತೊಂದರೆಗಳು ಕಂಡು ಬರುತ್ತೆ. ಸೊ ಹಾರ್ಟ್ ಅಂದರೆ ಹಾರ್ಟ್ ಅಟ್ಯಾಕ್ ಅಂತ ಅಷ್ಟೇ ಅಲ್ಲ, ಚಿಕ್ಕ ಮಕ್ಕಳಲ್ಲಿ ಬೇರೆ ಬೇರೆ ಥರದ್ದು ಹಾರ್ಟಿನ ಸಮಸ್ಯೆ ಇರುತ್ತೆ. ಅದು ನಾವು ಫಸ್ಟ್ ಕಂಡು ಹಿಡಿಬೇಕು. ಅದು ಹೋಲ್ ಇದೆಯೋ ಅಥವಾ ಬೇರೆ ಏನಾದರೂ ತೊಂದರೆ ಇದೆಯೋ, ರಕ್ತನಾಳದಲ್ಲಿ ಬ್ಲಾಕೇಜಸ್ ಇದೆಯೋ, ಅಥವಾ ರಕ್ತನಾಳ ಎಡಭಾಗದಲ್ಲಿರೋ ರಕ್ತನಾಳ ಬಲಕ್ಕೆ ಬಂದಿರುತ್ತೆ, ಬಲಭಾಗದಲ್ಲಿ ಎಡಕ್ಕೆ ಬಂದಿರುತ್ತೆ, ಅದೇನಂತ ನಾವು ಕಂಡು ಹಿಡಬೇಕು. ಕಂಡು ಹಿಡಿದ ಮೇಲೆ ಅದ್ರ ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕು. ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ ಅಂತಂದ್ರೆ ಎಲ್ಲರೂ ಏನು ಅನ್ಕೋತಾರೆ, ಹೃದಯ ಶಸ್ತ್ರಚಿಕಿತ್ಸೆ ಅಂದರೆ ಹೃದಯದ ಎಲುಬು ಸೀಳಿ ದೊಡ್ಡ ಶಸ್ತ್ರಚಿಕಿತ್ಸೆ ಮಾಡ್ತಾರೆ ಅಂತ ಎಲ್ಲರಿಗೂ ಒಂದು ಹೆದರಿಕೆ ಇರುತ್ತೆ. ಆ ಹೆದರಿಕೆ ಇರೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಒಂದು 100 ಜನರಲ್ಲಿ ಹಾರ್ಟಲ್ಲಿ ಹೋಲಿದ್ರೆ ಅದರಲ್ಲಿ ಒಂದು ಶೇಕಡ ಒಂದು 60ರಿಂದ 70 ಜನರಿಗೆ ಮೇಜರ್ ಆಪರೇಷನ್ ಇಲ್ಲದೇ ಒಂದು ಚಿಕ್ಕ ಸೂಜಿ ಹಾಕಿ ಕಾಲಿಂದನೇ ಆ ಹೋಲ್ ಕ್ಲೋಸ್ ಮಾಡ್ಬೋದು. ಅದಕ್ಕೆ ನಾವು ಡಿವೈಸ್ ಕ್ಲೋಜರ್ ಅಂತ ಅಂತೀವಿ. ಅದು ಬಿಟ್ಟು ಬೇರೆ ಒಂದು 10-20% ರೋಗಿಗಳಿಗೆ ಏನು ಟ್ರೀಟ್ಮೆಂಟೇ ಬೇಕಾಗೋದಿಲ್ಲ ಜೀವನ ಪರ್ಯಂತ. ಉಳಿದಿರೋದು ಒಂದು 10-20% ಜನರಿಗೆ ಮಾತ್ರ ದೊಡ್ಡ ಶಸ್ತ್ರಚಿಕಿತ್ಸೆ ಬೇಕಾಗತ್ತೆ, ಓಪನ್ ಹಾರ್ಟ್ ಸರ್ಜರಿ ಎಲ್ಲ ಬೇಕಾಗತ್ತೆ. ಹಾಗಾಗಿ ನಾನು ಹೇಳೋದೇನಂತಂದ್ರೆ, ಈ ಕ್ಯಾಂಪಿಂದ ನೀವು ಸದುಪಯೋಗ ಪಡ್ಕೋಬೇಕು. ಆಮೇಲೆ ಯಾರೂ ಈ ಹೃದಯದ ತೊಂದರೆ ಬಗ್ಗೆ ಆತಂಕ ಪಡಬೇಕಾಗಿಲ್ಲ. ಅದಕ್ಕೆ ಟ್ರೀಟ್ಮೆಂಟ್ ಇದೆ. ಆಮೇಲೆ ಗೌರ್ಮೆಂಟ್ ಸೌಲಭ್ಯದಿಂದ ಆಲ್ಮೋಸ್ಟ್ ಫ್ರೀ ಟ್ರೀಟ್ಮೆಂಟ್ ಆಗ್ತಾ ಇದೆ. ಅದರಿಂದಾಗಿ ಇದನ್ನು ನೀವು ಸದುಪಯೋಗ ಪಡಿಸ್ಕೋಬೇಕಂತ ಹೇಳಿ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.